ಧಿಕ್ಕಾರ ಧಿಕ್ಕಾರ. ಬೋಲೋ ಭಾರತ್ ಮಾತಾ ಕಿ. ಸಿದ್ದರಾಮಯ್ಯನವರಿಗೆ, ಸಿದ್ದರಾಮಯ್ಯನವರಿಗೆ, ರಾಜ್ಯಪಾಲರಿಗೆ, ರಾಜ್ಯಪಾಲರಿಗೆ ಧಿಕ್ಕಾರ ಧಿಕ್ಕಾರ.
ಮುಂಚಿತವಾಗಿ ನಮ್ಮ ಸದಸ್ಯರಾದಂತಹ ಅಬ್ದುಲ್ ಶುಕೂರ್ ಅವರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಇದು ಈ ಒಂದು ಸಮಸ್ಯೆ ಇವರು ಹುಟ್ಟಾಕ್ತಾರೆ ಅನ್ನೋದು ಎಲ್ರಿಗೂ ಮುಂಚೆನೆ ಗೊತ್ತಿತ್ತು. ಅವರು ಅಬ್ರಾಮ್ ಹೆಸರಿಗೆ ಮಾತ್ರ ಅಬ್ರಾಮ್ ಇಲ್ಲಿ ನೋಟಿಸ್ ಕೊಟ್ಟಿರೋದು, ಅಬ್ರಾಮಿಂದ ಅಲ್ಲ. ಇದು ಪೂರ್ತಿ ಬಿಜೆಪಿ ಮತ್ತೆ ಜೆ ಡಿ ಎಸ್ ನವರು ಮಾಡಿರುವಂತ ಕುತಂತ್ರ ಇದು. ಇವರು ಮುಂಚೆನೆ ಎಲ್ಲ ಇದನ್ನೆಲ್ಲ ರೆಡಿ ಮಾಡ್ಕೊಂಡು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇದನ್ನ ಅದನ್ನ ಓದ್ಲಿಕ್ಕೆ ಸಾಧ್ಯ ಇಲ್ಲ. ನೂರೈವತ್ತು ಪುಟದ ಒಂದು ಕಂಪ್ಲೇಂಟ್ ಅನ್ನ ಇವ್ರು ಓದ್ಲಿಕ್ಕೆ ಸಾಧ್ಯ ಇಲ್ಲ ಒಂದ್ ದಿವಸದಲ್ಲಿ. ಇಮಿಡಿಯೇಟ್ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ರಾಜ್ಯಪಾಲರು ಅದಕ್ಕೆ ಪ್ರಾಸಿಕ್ಯೂಷನ್ಗೆ ಇವರು ಅವಕಾಶ ಮಾಡಿಕೊಡ್ತಾರೆ. ಯಾಕೆ ಸಾಧ್ಯ ಇದೆ ಇದು? ಇವತ್ತು ಏನು ರಾಜ್ಯಪಾಲರು ಇವರು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಇವತ್ತು ಏನು ಸಿದ್ದರಾಮಯ್ಯನವರ ಮೇಲೆ ಇವರು ಕೊಟ್ಟಿದ್ದಾರೆ, ಇದು ಅವರ ಅವನತಿ. ಇವ್ರದ್ದು ಬಿಜೆಪಿ ಮತ್ತೆ ಜೆ ಡಿ ಎಸ್ ನವ್ರದ್ದು ಅವನತಿ, ಇದು ತಿಳ್ಕೊಳ್ಬೇಕು. ಇವರು ಏನ್ ಅರವತ್ತು ಸೀಟ್ ಗೆದ್ದಿದ್ದಾರೆ ಬಿಜೆಪಿ ಅವರು, ಮುಂದಿನ ಸಲ ಇವರು ಆರು ಸೀಟಿಗೆ ಬಂದ್ರು ಆಶ್ಚರ್ಯ ಇಲ್ಲ. ಯಾಕಂದ್ರೆ ಸಿದ್ದರಾಮಯ್ಯನವರ ಬೆಂಬಲ ಈ ರಾಜ್ಯದಲ್ಲಿ ಅಷ್ಟು ಜೋರಾಗಿದೆ. ಒಂದ್ ಸ್ವಲ್ಪ ನಮ್ಗೆ ಕಮ್ಮಿ ಇತ್ತು, ಈಗ ಅದನ್ನು ಬಲಪಡಿಸಿದ್ದಾರೆ ಬಿಜೆಪಿಯವರು. ಜೆ ಡಿ ಎಸ್ ನವರು ಅಷ್ಟೇ ಹತ್ತೊಂಬತ್ತು ಸೀಟ್ ಗೆದ್ದಿದ್ದಾರೆ, ಮುಂದೆ ಒಂಬತ್ತು ಸೀಟ್ ಗೆಲ್ತಾರ ನೋಡ್ಲಿ ಅವರು. ಕುಮಾರಸ್ವಾಮಿ ಕುತಂತ್ರ ಇದು ಜಾಸ್ತಿ ದಿವಸ ಉಳಿಯೋದಿಲ್ಲ, ಯಾಕಂದ್ರೆ ಅವರೇ ಉಳಿಯೋದಿಲ್ಲ ಅಲ್ಲಿ. ಕೇಂದ್ರದಲ್ಲಿ ಸರ್ಕಾರ ತಂದೆ.
ಈಗಾಗಲೇ ತಮಗೆಲ್ಲ ತಕ್ಕಂತೆ ಕರ್ನಾಟಕ ಸುಭದ್ರ ಸರ್ಕಾರವನ್ನ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರು ಬಹಳ ಯಶಸ್ವಿಯಾಗಿ ಜನಪರ ಕಾರ್ಯದೊಂದಿಗೆ ಕಾರ್ಯನಿರ್ವಹಿಸುವುದನ್ನ ಕಂಡು ಅವರು ಅವರಿಗೆ ಯಾರು ಕೂಡ ಪ್ರಶ್ನೆ ಮಾಡುವಂತ ಒಂದು ವ್ಯವಸ್ಥೆ ಇರಲಿಲ್ಲ. ಅಂತ ಒಬ್ಬ ಯಾರಿಗೂ ಪ್ರಶ್ನೆ ಮಾಡೋಕ್ಕಾಗದ ಒಬ್ಬ ಸಿಗದಂತ ಒಬ್ಬ ವ್ಯಕ್ತಿ ನಮ್ಮ ನಾಡನ್ನ ಆಳ್ತಾ ಇದ್ರು. ಇವರ ಈ ಉತ್ತಮ ಬೆಳವಣಿಗೆಯನ್ನ ಕಾಣಲಾರದೆ, ನೋಡಲಾರದೆ, ತಾಳಲಾರದೆ ನಮ್ಮ ರಾಜ್ಯಪಾಲರನ್ನ ಬಳಸ್ಕೊಂಡು ಕೇಂದ್ರದವರು ಅವರ ಮೇಲೆ ವಿಶೇಷವಾಗಿ ಯಾವುದೇ ರೀತಿಯ ಹಗರಣ ಕೂಡ, ಅವರ ಯಾವುದೇ ಸಹಿ ಸಾಕ್ಷಿ, ಯಾವುದೇ ತನಿಖೆಗಳಿಲ್ಲದೆ ಕೂಡ ಅವರನ್ನ ಈ ಸುಳಿಯಲ್ಲಿ ಸಿಲುಕಿಸಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವ ವಿಚಾರವಾಗಿ ಇವತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ನಮ್ಮ ಕೆಪಿಸಿಸಿಯ ನಿರ್ದೇಶನದಂತೆ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ತಮಗೆಲ್ಲ ಗೊತ್ತಿದೆ, ಯಾವ್ದಾದ್ರು ಒಂದು ಸರ್ಕಾರ ಒಂದು ಯೋಚನೆ ಈಗಿರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ. ಅವರ ನೇರ ಬೇರೆ ಏನು ಕೆಲಸ ಇಲ್ಲ. ಈಗಾಗಲೇ ನಾವು ಈಗಾಗಲೇ ನೋಡ್ತಾ ಇದೀವಿ, ದೆಹಲಿಯಲ್ಲಿ ಕೇಜ್ರಿವಾಲ್ ಉತ್ತಮ ಒಂದು ಆಡಳಿತವನ್ನು ನಡೆಸ್ಕೊಂಡು ಬರ್ತಾ ಇದ್ರು, ಅವರನ್ನು ತಗೊಂಡೋಗಿ ಜೈಲಲ್ಲಿ ಕೂರಿಸಿದ್ದಾರೆ. ಅದೇ ರೀತಿ ಜಾರ್ಖಂಡಿನ ಮುಖ್ಯಮಂತ್ರಿಯನ್ನು ತಗೊಂಡೋಗಿ ಆ ಪರಿಸ್ಥಿತಿ ತೋರಿದ್ದಾರೆ. ಇವತ್ತು ನಮ್ಮ ಕರ್ನಾಟಕ ಬಹಳ ಇಡೀ ದೇಶದಲ್ಲಿ ಒಂದು ಮಾದರಿಯ ಒಂದು ರಾಜ್ಯ ರಾಜ್ಯವನ್ನು ನಡೆಸ್ತಾ ಇದ್ದಾರೆ ನಮ್ಮ ಸಿದ್ದರಾಮಯ್ಯ ಅವರು. ಇವರ ಏಳಿಗೆಯನ್ನ ನೋಡಲಾರದೆ ನಮ್ಮ ಈ ಕೇಂದ್ರ ಸರ್ಕಾರ ನಮ್ಮ ರಾಜ್ಯಪಾಲರನ್ನು ಬಳಸ್ಕೊಂಡು, ಯಾಕಂದ್ರೆ ಮೊನ್ನೆ ನಡೆದಂತ ಸ್ವಾತಂತ್ರ್ಯೋತ್ಸವದ ದಿನಾಚರಣೆ ಇದೇ ರಾಜ್ಯಪಾಲರು ಇದೇ ಸಿದ್ದರಾಮಯ್ಯ ಅವರನ್ನ ಹಾಡಿ ಹೊಗಳಿದ್ರು.
ನಾಗರಿಕರೇ, ನಾವು ರಾಜ್ಯಪಾಲರಿಗೆ ಗೋ ಬ್ಯಾಕ್ ಅಂತಾನೆ ಹೇಳ್ಬೇಕು. ಯಾಕಂದ್ರೆ ಆ ಕೆಲಸಕ್ಕೆ ಅವ್ರು ಫಿಟ್ ಅಲ್ಲ. ಅವರು ಅವರು ರಾಜ್ಯಪಾಲರು ಅಂತ ಹೇಳಿದ್ರೆ ರಾಜಕೀಯ ಮಾಡೋರಲ್ಲ ಅವರು. ಎಲ್ಲದಕ್ಕೂ ಸಮ ಅಲ್ಲ ಅವರು. ಎಲ್ಲದಕ್ಕೂ ಸಮತೂಕ ಸಮತೋಲನಾಗಿ ನಡೆಯುವಂತ ವ್ಯಕ್ತಿಯಾಗಿರ್ಬೇಕೇ ವಿನಃ ಅವರು ಗೋಹಿತಲ್ಲ, ಅವರು ಮಾಡ್ತಿದ್ದಾರೆ, ರಾಜಕೀಯ ಮಾಡ್ತಿದ್ದಾರೆ. ಇನ್ನೊಂದು ಹೇಳ್ಬೇಕಂತ ಹೇಳಿದ್ರೆ, ಅವರಿಗೆ ಸಿದ್ದರಾಮಯ್ಯ ಮಾತ್ರ ಕಣ್ಣಿಗೆ ಕಾಣ್ತಾನೆ, ಕುಮಾರಸ್ವಾಮಿ ಕಣ್ಣಿಗೆ ಕಾಣ್ತಾ ಇಲ್ವೇನ? ಜನಾರ್ದನ್ ರೆಡ್ಡಿ, ಇಡೀ ಗಣಿ ನುಂಗಿದಂತ ಜನಾರ್ದನ್ ರೆಡ್ಡಿನೂ ಕಾಣಲ್ಲ, ಶಶಿಕಲಾ ಜೊಲ್ಲೆನೂ ಕಾಣ್ತಾ ಇಲ್ಲ ಇವತ್ತು. ಯಾಕೆ ಕಾಣ್ತಾ ಇಲ್ಲ ಇವರಿಗೆ? ನಮ್ಮ ಸರ್ಕಾರ ಯಾಕೆ ಕಾಣ್ತಾ ಇಲ್ಲ ಇವರಿಗೆ? ನಮ್ಮ ಸರ್ಕಾರ ಪ್ರಾಸಿಕ್ಯೂಷನ್ ಕೊಟ್ಟರು ಕೊಡ್ಲಿಲ್ಲ ಅವರು. ಕುಮಾರಸ್ವಾಮಿಗೆ ಮಹಾ ದೊಡ್ಡ ರೈತರು, ರೈತರು ರೈತರು ರೈತರಂತಾರೆ. ಐವತ್ತು ಲಕ್ಷ ಗಣಿ ಬಂತಿ ಆಗಿದೆ, ಬಳ್ಳಾರಿ ಲಕ್ಷ ಗಣಿಯಾಗೆ.
ಹಾಗೂ ಎಲ್ಲ ಕಾಂಗ್ರೆಸ್ ಕುಟುಂಬದ ಸದಸ್ಯರೇ, ಸನ್ಮಿತ್ರರೇ, ಕಳಸದ ನಾಗರಿಕ ಬಂಧುಗಳೇ, ಏನು ನಿನ್ನೆ ದಿವಸ ಕರ್ನಾಟಕ ಸರ್ಕಾರದ ಘನತೆವೆತ್ತ ರಾಜ್ ರಾಜ್ಯಪಾಲರಾದಂತ ತಾವರ್ಚಂದ್ ಗೆಹ್ಲೋಟ್ ಅವರು ಯಾವುದೇ ಒಂದು ಸರ್ಕಾರದ ಏಜೆನ್ಸಿಗಳ ವಿಚಾರಣೆ ಇಲ್ಲದೇನೆ, ಯಾವುದೇ ಒಂದು ಪ್ರಾಥಮಿಕ ಆರೋಪಕ್ಕೆ ಪುಷ್ಟಿ ಕೊಡ್ತಕ್ಕಂಥ ದಾಖಲೆಗಳಿಲ್ಲದೆ ಪ್ರಾಸಿಕ್ಯೂಷನ್ಗೆ ಸಿದ್ದರಾಮಯ್ಯನವರ ಮೇಲೆ ಅನುಮತಿ ಕೊಟ್ಟಿದ್ದಾರೆ. ಈಗ ಒಂದು ಕಾಲು ವರ್ಷದ ಹಿಂದೆ ವಿಧಾನಸಭಾ ಚುನಾವಣೆ ನಡೆದಾಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ನೂರ ಮೂವತ್ತಾರು ಸೀಟು ಕೊಟ್ಟು ಚುನಾವಣೆ ನಮ್ಮ ಪಕ್ಷದ ನಾಯಕರಾದಂತಹ ಸಿದ್ದರಾಮಯ್ಯನವರನ್ನ, ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಯಾಗಿ ಕರ್ನಾಟಕದ ಮಹಾಜನತೆ ಮತ್ತು ನೀವೆಲ್ಲ ಸೇರಿ ಚುನಾಯಿತರಾಗಿ ಮಾಡುವಂತ ಕೆಲಸ ಮಾಡಿದ್ರಿ. ಆದ್ರೆ ಈಗ ಆಗ್ತಕ್ಕಂಥದ್ದೇನು, ಈ ಸರ್ಕಾರನ ಕೇಂದ್ರ ಸರ್ಕಾರ ಮತ್ತು ಕರ್ನಾಟಕದ ಬಿಜೆಪಿ ಹಿಂಬಾಗಲ ಮುಖಾಂತರ ಸರ್ಕಾರವನ್ನ ಪತನಗೊಳಿಸ್ತಕ್ಕಂಥ ಪ್ರಯತ್ನ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ. ಇದನ್ನ ಇಡೀ ಕರ್ನಾಟಕದ ಜನತೆ ಮತ್ತು Kalasa ಬ್ಲಾಕ್ ಕಾಂಗ್ರೆಸ್ ಸಮಿತಿ ಒಕ್ಕೊರಲಿಂದ ಖಂಡಿಸ್ತೇವೆ ನಾವು. ಯಾಕೆಂದ್ರೆ ಈ ದೇಶದಲ್ಲಿ ಭಾರತೀಯ ಜನತಾ ಪಕ್ಷದಲ್ಲಿ ಇದ್ದು ಬಿಟ್ರೆ ಅವನು ಎಂತ ಪಟ್ಟಿಂಗ್ ಕೆಲಸ ಮಾಡಿದ್ರು ಅವನು ಪರಿಶುದ್ಧರು. ಅದೇ ಕಾಂಗ್ರೆಸ್ ಪಕ್ಷ ಮತ್ತು ವಿರೋಧ ಪಕ್ಷದಲ್ಲಿದ್ದರೆ ಭ್ರಷ್ಟಾಚಾರಿಗಳು ಅನ್ನುವಂತ ಒಂದು ಭಾವನೆನ ಈ ದೇಶದಲ್ಲಿ ಹುಟ್ಟುಹಾಕ್ತಕ್ಕಂಥ ಪರಿಸ್ಥಿತಿನ ಈ ದೇಶದ ಆಡಳಿತ ನಡೆಸ್ತಕ್ಕಂಥ ಪ್ರಧಾನಮಂತ್ರಿಗಳು ಮಾಡ್ತಾ ಇದ್ದಾರೆ. ಅದೇ ಭ್ರಷ್ಟಾಚಾರ ಮಾಡಿ ದಾಖಲೆ ಸಹಿತ ಸಿಕ್ಕಿಬಿದ್ದು ಚೆಕ್ನಲ್ಲಿ ಬ್ಯಾಂಕ್ ಚೆಕ್ ಮುಖಾಂತರ ಲಂಚ ಪಡ್ಕೊಂಡಂತವ್ರು ಇವರ ಪಕ್ಷದ ಅಧ್ಯಕ್ಷರು ಮತ್ತು ಅಧ್ಯಕ್ಷರ ತಂದೆಯವರು.
ಪೆನ್ ಯಾರ ಹತ್ರ ಇದೆ? ಗಣೇಶ್ ಭಟ್ರೆ.
ಅಧಿಕಾರಿಗಳಿಗೆ ತಿಳಿಸುತ್ತೇನೆ. ಧನ್ಯವಾದಗಳು.
ಆಗಿದೆ ಆರೋಪ ಅವರ ವಿರುದ್ಧವಾಗಿ ಖಂಡಿಸಿ ತಾವೆಲ್ಲ ನಮ್ಮ ಜೊತೆ ಕೈ ಜೋಡಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದೀರಿ.